ರಾಜ್ಯ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆಯನ್ನ ಕೈಬಿಟ್ಟರೆ, ಗೋಹತ್ಯೆ ನಿಷೇಧ, ಮತಾಂತರ ನಿಷೇಧ ಕಾಯ್ದೆಯನ್ನ ಬದಲಿಸಲು ಮುಂದಾದರೆ ಬಿಜೆಪಿ ರಾಜ್ಯದಾದ್ಯಂತ ಗಟ್ಟಿಧ್ವನಿಯಲ್ಲಿ ಹೋರಾಟ ನಡೆಸಲಿದೆ ಎಂದು ಮಾಜಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ನಡೆದ ಭಾರತೀಯ ಜನತಾ ಪಾರ್ಟಿ ಮಂಡಲ ವತಿಯಿಂದ ಪಕ್ಷದ ಕಾರ್ಯಕರ್ತರಿಗೆ ಕೃತಜ್ಞತಾ ಕಾರ್ಯಕ್ರಮ ಹಾಗೂ ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ದಿನಕರ್ ಶೆಟ್ಟಿಯವರಿಗೆ ಅಭಿನಂದನಾ ಸಮಾವೇಶದಲ್ಲಿ ಮಾತನಾಡಿದ ಅವರು, ಆರ್ಥಿಕ ಸ್ಥಿತಿಗತಿಗಳ ಪರಿವೆಯಿಲ್ಲದೆ ಕಾಂಗ್ರೆಸ್ ಪಕ್ಷ ಉಚಿತ ಯೋಜನೆಗಳ ಆಶ್ವಾಸನೆ ನೀಡಿರುವ ಪರಿಣಾಮ ರಾಜ್ಯದಲ್ಲಿ ಬಿಜೆಪಿಗೆ ಸೋಲಾಗಿದೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜನಪರ ಯೋಜನೆಯಿಂದ ಬಿಜೆಪಿ ಗೆಲ್ಲುವ ವಿಶ್ವಾಸವಿತ್ತು. ಕಾಂಗ್ರೆಸ್ನ ಉಚಿತ ಯೋಜನೆ ನಿರೀಕ್ಷೆ ಮಾಡದೇ ಇರುವಂತಹ ಫಲಿತಾಂಶ ಬಂದಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಚುನಾವಣೆಯಲ್ಲಿ ಏನೇನು ಕೊಡುತ್ತೇನೆ ಹೇಳಿದ್ದರೂ ಅದನ್ನ ಕೊಡುವ ತನಕ ವಿರೋಧ ಪಕ್ಷವಾದ ನಾವು ಬಡವರ ಪರವಾಗಿ ಹೋರಾಟ ಮಾಡ್ತೇವೆ. ಉಚಿತ ಯೋಜನೆ ಇಂದು ನಾಳೆ ಅನ್ನುತ್ತಿದ್ದ ಕಾಂಗ್ರೆಸ್ ವಿರೋಧ ಪಕ್ಷದ ಗಟ್ಟಿ ಹೋರಾಟಕ್ಕೆ ಸರ್ಕಾರ ಯೋಜನೆ ಕಾರ್ಯರೂಪಕ್ಕೆ ತರುವ ಪ್ರಯತ್ನ ನಡೆಸಿದೆ. ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಬಿಜೆಪಿ ಸಮರ್ಥವಾಗಿ ಕಾರ್ಯನಿರ್ವಹಿಸಲಿದೆ ಎಂದರು.
ಇವತ್ತೆಲ್ಲ ನಾಳೆ, ನಾಳೆಲ್ಲ ನಾಡಿದ್ದು ಅಂತ ಹೇಳುವ ಸಂದರ್ಭಗಳಿತ್ತು. ಆದರೆ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷವಾಗಿ ಬಹಳ ಗಟ್ಟಿ ನಿಂತು, ನೀವು ಉಚಿತವಾಗಿ ವಿದ್ಯುತ್ ಕೊಡ್ತೇವೆ ಅಂತ ಹೇಳಿದ್ದೀರಿ, ಕೊಡ್ತಕ್ಕದ್ದು ಕೊಡಬೇಕು ಅಂತ ಹೇಳಿರುವಂತಹ ನಮ್ಮ ವಾದದ ಹಿನ್ನೆಲೆಯಲ್ಲಿ ಇವತ್ತು ಆಳುವ ಸರ್ಕಾರ ಗರಬಡಿದು ಇವತ್ತು ವಿಶೇಷವಾದಂತಹ ಸಚಿವ ಸಂಪುಟವನ್ನು ಕರೆದು ವಿರೋಧ ಪಕ್ಷಗಳು ಕೂಡ ಇದ್ರ ಬಗ್ಗೆ ಬಹಳ ಗಟ್ಟಿಯಾಗಿ ನಿಂತು ಬಿಟ್ಟಿದ್ದೇವೆ. ಬಡವರ ಪರವಾಗಿ ನಾವು ಕೊಡದೆ ನಮಗೆ ಬೇರೆ ದಾರಿ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದು ಬಹುತೇಕ ಅವರು ಕೊಟ್ಟಿರುವಂತಹ ಉಚಿತ ಘೋಷಣೆಗಳನ್ನ ಅನುಷ್ಠಾನ ಮಾಡುವಂತಹ ಅನಿವಾರ್ಯತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇದ್ರೆ ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಕ್ಷದ ಗಟ್ಟಿ ನಿಲುವು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾದಂತ ವ್ಯವಸ್ಥೆಯ ನಡುವೆ ನಾವಿವತ್ತು ಕುಮಟಾದಲ್ಲಿ ದಿನಕರ್ ಶೆಟ್ಟಿಗೆ ಅಭಿನಂದನೆ ಮಾಡುವಂತ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನಿಶ್ಚಯವಾಗಿ ನಾವು ಕರ್ನಾಟಕದಲ್ಲಿ ನಾವು ಗೆಲ್ತೇವೆ ಎನ್ನುವಂತ ವಿಶ್ವಾಸವನ್ನು ನಾವು ಹೊಂದಿದ್ದೇವೆ. ಆದರೆ ಒಂದು ರೀತಿಯಲ್ಲಿ ನಾವ್ಯಾರು ನಿರೀಕ್ಷೆ ಮಾಡದಿರುವಂತ ಜನರಿಗೆ ಕೊಡುವಂತ ಉಚಿತ ಯೋಜನೆಗಳು, ನಾವು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ್ರೆ ಯಾರು ಕೂಡ ವಿದ್ಯುತ್ ಬಿಲ್ ಕಟ್ಟಬೇಕಾಗಿಲ್ಲ ಅಂತ ಕಾಂಗ್ರೆಸ್ ಹೇಳಿದಂತ ಪರಿಣಾಮ, ಉಚಿತವಾದಂತಹ ಬಸ್ ಪಾಸ್ ಕೊಡ್ತೇವೆ ಅಂತ ಹೇಳಿದ್ರು. ಆರ್ಥಿಕ ಸ್ಥಿತಿಗತಿಗಳನ್ನು ಗಮನದಲ್ಲಿಟ್ಟುಕೊಳ್ಳದೆ ನಿರುದ್ಯೋಗಿಗಳಿಗೆ ನಾವು ಭತ್ಯೆ ಕೊಡ್ತೇವೆ ಅಂತ ಹೇಳಿರುವಂತಹ ಕೆಲವು ವಿದ್ಯಮಾನಗಳಿಂದಾಗಿ ಅನೇಕ ಜನರು ಉಚಿತವಾಗಿ ಸಿಗಬಹುದಾದಂತಹ ಯೋಜನೆಯನ್ನು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ಗೆ ಮತ ಹಾಕಿದ್ರು ಅಂತ ಹೇಳಿ ಸಮೀಕ್ಷೆಗಳು ಸ್ಪಷ್ಟವಾಗಿ ಹೇಳ್ತೇವೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, ನಾನು ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಿಯೂ ಕಡಿಮೆ ಮತಗಳು ದೊರಕಿವೆ. ಇದಕ್ಕೆ ಪಕ್ಷದ ಹಲವು ಮುಖಂಡರು ಕಾರಣರಾಗಿದ್ದಾರೆ. ನನಗೆ ಎಷ್ಟೇ ನೋವಾಗಿದ್ದರೂ ನಾನು ಮುಂದೆ ಪಕ್ಷ ಸಂಘಟನೆಗೆ ಒತ್ತು ನೀಡ್ತೇನೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರ ವಿರುದ್ಧ ಮಾತನಾಡುವುದನ್ನ ಇವತ್ತಿನಿಂದ ನಿಲ್ಲಿಸುತ್ತೇನೆ. ಮತ ಕಡಿಮೆಯಾಗಿರುವಲ್ಲಿಯೂ ತಾರತಮ್ಯ ಮಾಡದೆ ಕೆಲಸ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷದ ನಿವೇದಿತಾ ಆಳ್ವ ಚುನಾವಣೆ ಕಣದಿಂದ ಹಿಂದೆ ಸರಿದಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಹೊರತಾಗಿ ವಿರೋಧ ಪಕ್ಷದವರು ಜಾಲತಾಣದ ಮೂಲಕ ಅಪಪ್ರಚಾರ ಮಾಡಿ ಹಾದಿ ತಪ್ಪಿಸುವ ಕೆಲಸ ಮಾಡಿದ್ದರು. ನನ್ನ 5 ವರ್ಷದ ಶಾಸಕತ್ವದ ಅವಧಿಯಲ್ಲಿ ಮಂಡಲ ಅಧ್ಯಕ್ಷರು, ಮುಖಂಡರು, ಕಾರ್ಯಕರ್ತರು ಸೂಚಿಸಿದ ವ್ಯಕ್ತಿಗಳಿಗೆ ಸಮಿತಿಯಲ್ಲಿ ಅವಕಾಶ ನೀಡಿದ್ದೇನೆ. ಕಾರ್ಯಕರ್ತರ, ಮುಖಂಡರ ಸಹಕಾರದಿಂದ ಗೆಲುವು ಆಗಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಅನಂತಕುಮಾರ್ ಹೆಗಡೆ ಸ್ಪರ್ಧೆ ಮಾಡಬೇಕು. ನಾವೆಲ್ಲ ಸೇರಿ ಅವರನ್ನ ಭೇಟಿಯಾಗಿ ಮನವಿ ಮಾಡಬೇಕು. ಪಕ್ಷದ ಮುಖಂಡರಿಗೆ ಮನವರಿಕೆ ಮಾಡುವ ಕೆಲಸ ನಾವೆಲ್ಲ ಒಟ್ಟುಗೂಡಿ ಮಾಡಬೇಕಿದೆ ಎಂದರು.
ಇತ್ತು ಹೊನ್ನಾವರದ ಮತದಾರರ ಮೇಲೆ. ಯಾವಾಗ ಹಳದಿಪುರದಲ್ಲಿ ಮತ ಎಣಿಕೆ ಶುರುವಾಯಿತು, ಆ ಸಂದರ್ಭದಲ್ಲಿ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಏರ್ತಾನೆ ಹೋಯಿತು, JDSಗೆ ಮತ ಕಡಿಮೆ ಆಯಿತು. ಕರ್ಕಿ ಬಂದ ನಂತರ ಇನ್ನೂ ಜಾಸ್ತಿ ಆಯಿತು. ಅದರ ನಂತರ ನಗರ ಪ್ರದೇಶದಲ್ಲಿ ನಾನು ಬಂದು ನೋಡಿದ್ದೆ. ನಿಜವಾಗಿ ನನಗೆ ಬಹಳ ಖುಷಿ ಆಯಿತು. ನಗರ ಪ್ರದೇಶದಲ್ಲಿ ಕಾರ್ಯಕರ್ತರು ನೋಡಿದವಾಗ ಪ್ರತಿ ಟೇಬಲ್ನಲ್ಲಿ 10ರಿಂದ 20 ಕಾರ್ಯಕರ್ತರು ಅಲ್ಲಿ ಕೂತ್ಕೊಂಡು ಪಕ್ಷದ ಬಗ್ಗೆ ಕೆಲಸಗಳನ್ನು ಮಾಡ್ತಾ ಇದ್ರು. ಆ ರೀತಿಯ ಕೆಲಸಗಳು ಎಲ್ಲ ನನ್ನ ಇಡೀ ಕ್ಷೇತ್ರದಲ್ಲಿ ಕೆಲಸಗಳು ಆಗಿದ್ದಿದ್ರೆ ಇನ್ನೂ 10ರಿಂದ 15 ಸಾವಿರ ಮತಗಳು ಬರ್ತಾ ಇತ್ತು. ಇದಕ್ಕೆ ನಮ್ಮ ಪಕ್ಷದಲ್ಲಿ ಅನೇಕ ಹಿರಿಯರು ಕಾರಣೀಕರ್ತರು ಅನ್ನುವಂಥದ್ದನ್ನು ಬಹಳ ನೋವಿಂದ ನಾನು ಹೇಳಬೇಕಾಗ್ತದೆ. ಬಹಳ ಬೇಜಾರಾಗ್ತಾ ಇದೆ. ಯಾಕಾಗಿ ಅವ್ರು ಹಾಗೆ ಮಾಡಿದ್ರು ನನಗೆ ಗೊತ್ತಿಲ್ಲ. ಏನೇ ಇರಲಿ, ನಾನು ಹೇಳಿದ್ದೇನೆ, ಇವತ್ತು ನಮಗೆ ಪಕ್ಷ ಮುಖ್ಯ ಇದೆ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಮಂತ್ರಿಯವರನ್ನಾಗಿ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದಕ್ಕಾಗಿ ಅದೆಲ್ಲವನ್ನ ಮರೆತು, ಅದರಲ್ಲಿ ನನಗೆ ಎಷ್ಟೇ ನೋವಾಗಿರಲಿ, ಏನೇ ಆಗಲಿ, ಇವತ್ತು ನಾನು ಗೆದ್ದಿದ್ದೇನಲ್ಲ, 670 ಇರಲಿ, ಒಂದು ಮತ ಇರಲಿ, ನಾ ಒಟ್ಟಾರೆ ನಾನು ಗೆದ್ದಿದ್ದೇನೆ. ಆ ಗೆದ್ದಂಥ ಮತ ಕೊಟ್ಟಂಥ ಮತದಾರರನ್ನ ಮತ್ತು ನನಗೆ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿದಂಥ ಮತದಾರರ ನನ್ನ ಕಾರ್ಯಕರ್ತರನ್ನ ಯಾವತ್ತೂ ನಾನು ಕೈ ಬಿಡುವುದಿಲ್ಲ ಎನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಮುಖಂಡ ವೆಂಕಟರಮಣ ಹೆಗಡೆ ಮಾತನಾಡಿ, ಸಂಸದರ ನಿರ್ಲಕ್ಷ್ಯ ಸಲ್ಲ. ಚುನಾವಣೆ ಸಮಯದಲ್ಲಿ ಮುಖಂಡರ ನಡುವಿನ ಒಡಕು ಸರಿಪಡಿಸುವ ಕೆಲಸ ಯಾರೂ ಮಾಡಿಲ್ಲ. ಸಂಸದರು ಮತ್ತೆ ಕ್ಷೇತ್ರದಲ್ಲಿ ಸಂಚಾರ ಮಾಡಬೇಕಿದೆ. ಅವರು ಬರದೇ ಇದ್ದಲ್ಲಿ ಮುಂದೆ ಕಷ್ಟವಿದೆ. ಹೊಸ ನಾಯಕತ್ವ ಬರಬೇಕು, ಪಕ್ಷ ಗಟ್ಟಿಗೊಳ್ಳಬೇಕೆಂದು ಹೇಳಿದ್ರು. ಮುಖಂಡರಾದ ಎನ್ಎಸ್ ಹೆಗಡೆ, ನಾಗರಾಜ್ ತೊರ್ಕೆ, ಶಿವಾನಂದ ಹೆಗಡೆ ಕಡ್ತೋಕ, ಸುಬ್ರಾಯ ದೇವಾಡಿಗ ಮಾತನಾಡಿದ್ರು. ಮಂಡಲ ಅಧ್ಯಕ್ಷ ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತನಾಡಿದ್ರು. ವೇದಿಕೆಯಲ್ಲಿ ಮುಖಂಡರಾದ ಸುಬ್ರಾಯ್ ವಾಳ್ಕೆ, ನಾಗರಾಜ್ ನಾಯ್ಕ್ ತೊರ್ಕೆ, ಎನ್ಎಸ್ ಹೆಗಡೆ ಕರ್ಕಿ, ಜಿಜಿ ಶಂಕರ್, ಪ್ರಮೋದ್ ನಾಯ್ಕ್, ವಿಘ್ನೇಶ್ ಹೆಗಡೆ, ಛಾಯಾ ಉಬೈಕರ್, ಸುಬ್ರಾಯ್ ನಾಯ್ಕ್, ಭಾಗ್ಯ ಮೇಸ್ತಾ, ಪ್ರಮೋದ್ ನಾಯ್ಕ್ ಇದ್ದರು. ದೇಶಕ್ಕೆ ಗೌರವ ತರಲು ಅವಿರತವಾಗಿ ಶ್ರಮಿಸಿದ ಮಹಿಳಾ ಕುಸ್ತಿಪಟುಗಳು ಈಗ ಸರ್ಕಾರದಿಂದ ನ್ಯಾಯಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ. 4 ತಿಂಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದರೂ ಕೇಳುವವರಿಲ್ಲ. ತಕ್ಷಣ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳುತ್ತೇವೆ ಎಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಹೇಳಿದರು. ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, 35 ದಿನಗಳ ಕಾಲ ಈ ಹೆಣ್ಣು ಮಕ್ಕಳು ದೆಹಲಿಯ ಜಂತರ್ ಮಂತರ್ನಲ್ಲಿ ಕುಳಿತು ಪ್ರಧಾನಿ ಮೋದಿ ಮತ್ತು ಅವರ ಮಂತ್ರಿಗಳು ತಮ್ಮ ಧ್ವನಿಯಲ್ಲಿ ಕೇಳುತ್ತಾರೆ ಎಂದು ಭಾವಿಸಿದ್ದರು. ಆದರೆ ಅವರೊಂದಿಗೆ ಮಾತನಾಡಲಿಲ್ಲ. ಮೇ 28ರಂದು ಪ್ರಧಾನಿ ಹೊಸ ಸಂಸತ್ತನ್ನ ಉದ್ಘಾಟಿಸುವ ಸಂದರ್ಭದಲ್ಲಿ ದೆಹಲಿ ಪೊಲೀಸರು ಜಂತರ್ ಮಂತರ್ನಲ್ಲಿ ಶಾಂತಿಯುತ ಪ್ರತಿಭಟನಾಕಾರರನ್ನ ಎಳೆದೊಯ್ದರು. ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಹೊತ್ತಿರುವ ಬಿಜೆಪಿ ಸಂಸದ ಮತ್ತು ಕುಸ್ತಿ ಒಕ್ಕೂಟದ ಮುಖ್ಯಸ್ಥ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಸಂಸತ್ತಿನ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದುದು ನಾಚಿಕೆಗೇಡಿನ ಸಂಗತಿ. ಒಂದೆಡೆ ಪ್ರಧಾನಿ ಮೋದಿ ಹೊಸ ಸಂಸತ್ತಿನ ಕಟ್ಟಡದಲ್ಲಿ ಪ್ರಜಾಪ್ರಭುತ್ವ ಮತ್ತು ಮಹಿಳೆಯರ ಘನತೆಯ ಬಗ್ಗೆ ಭಾಷಣಗಳನ್ನ ಮಾಡ್ತಿದ್ರೆ, ಕೆಲವೇ ಕಿಲೋಮೀಟರ್ ದೂರದಲ್ಲಿ ದೆಹಲಿ ಪೊಲೀಸರು ಈ ಹೆಣ್ಣು ಮಕ್ಕಳ ಶಾಂತಿಯುತ ಪ್ರತಿಭಟನೆಯನ್ನ ಹತ್ತಿಕ್ಕಿದ್ದರು. ಬ್ರಿಜ್ ಭೂಷಣ್ ಜೈಲಿಗೆ ಹೋಗಬೇಕಿತ್ತು, ಬದಲಿಗೆ ನಮ್ಮ ದೇಶದ ಹೆಣ್ಣು ಮಕ್ಕಳನ್ನ ಜೈಲಿಗೆ ಕಳುಹಿಸಲಾಯಿತು. ಮೋದಿಯವರು ಮಹಿಳಾ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾತನಾಡ್ತಿದ್ದಾರೆ. ಆದರೆ ಮೋದಿಯವರ ಸಂಪುಟದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಸ್ಮೃತಿ ಇರಾನಿ ಮೌನವಾಗಿದ್ದಾರೆ. ಇದು ಆಕೆಯ ಸಚಿವಾಲಯದ ವ್ಯಾಪ್ತಿಗೆ ಬರುವ ವಿಚಾರವಲ್ಲವೇ? ಸ್ಮೃತಿ ಇರಾನಿ ಸಚಿವರಾಗುವ ಮೊದಲು ಹಣದುಬ್ಬರ, ಮಹಿಳೆಯರ ಸುರಕ್ಷತೆ ಮತ್ತು ನಿರುದ್ಯೋಗದಂತಹ ವಿಷಯಗಳ ಬಗ್ಗೆ ಮಾತನಾಡ್ತಿದ್ರು. ಆದರೆ ಈಗ ಅವರು ಮೌನವಾಗಿರುವುದು ನಾಚಿಕೆಗೇಡಿನ ಸಂಗತಿ ಎಂದರು. ಮೋದಿಯವರ ಆಳ್ವಿಕೆಯಲ್ಲಿ ದೇಶದ ಧೈರ್ಯಶಾಲಿ ಹೆಣ್ಣು ಮಕ್ಕಳು ಕಷ್ಟಪಟ್ಟು ಗಳಿಸಿದ ಪದಕಗಳನ್ನ ಗಂಗಾ ನದಿಗೆ ಎಸೆಯುವ ಹಂತಕ್ಕೆ ತಳ್ಳಿದಾಗ ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ನೀಡಲು ಯಾರೂ ಇಲ್ಲ ಎನ್ನುವುದು ಸ್ಪಷ್ಟವಾಗಿದೆ. ನಮ್ಮ ಸರ್ಕಾರ ಮತ್ತು ನಮ್ಮ ಪ್ರಧಾನಿ ಸಂಸತ್ತಿನ ಸದಸ್ಯರಿಗೆ ತಲೆಬಾಗುವಷ್ಟು ದುರ್ಬಲರೇ? ವಿಶ್ವದಾದ್ಯಂತ ಪದಕಗಳನ್ನ ಗೆದ್ದು ನಮ್ಮ ದೇಶಕ್ಕೆ ಕೀರ್ತಿ ತಂದ ನಮ್ಮ ಹೆಣ್ಣು ಮಕ್ಕಳನ್ನ ಇಂದು ಅಪರಾಧಿಗಳಂತೆ ಏಕೆ ನಡೆಸಿಕೊಳ್ಳುತ್ತಿದೆ ಎಂದು ಪ್ರಶ್ನಿಸಿರುವ ಸುಜಾತಾ ಗಾಂವ್ಕರ್, ಬ್ರಿಜ್ ಭೂಷಣ್ ಸಿಂಗ್ ರಾಜೀನಾಮೆ ನೀಡಬೇಕು. ಮೋದಿ ಮತ್ತು ಅಮಿತ್ ಶಾ ಅವರನ್ನ ರಕ್ಷಿಸಬಾರದು. ಬ್ರಿಜ್ ಭೂಷಣ್ ಸಿಂಗ್ ಅವರನ್ನ ಬಂಧಿಸಬೇಕು ಮತ್ತು ಕಠಿಣ ಕಾನೂನು ಕ್ರಮವನ್ನ ಜರುಗಿಸಬೇಕೆಂದು ಆಗ್ರಹಿಸಿದರು.
ಪಾರ್ಲಿಮೆಂಟ್ ಆ ದಿವಸ ಅವರನ್ನ ಉದ್ಘಾಟನೆ ದಿವಸ ಸಹ ಅವರನ್ನ ತಮ್ಮ ಬಾಜುಗೆ ಇಂಥ ಒಂದು ಲೈಂಗಿಕ ದೌರ್ಜನ್ಯದಂತ ಎಸಗಿದ ವ್ಯಕ್ತಿಯನ್ನ ತಮ್ಮ ಸಮೀಪದಲ್ಲಿ ಕುಳಿಸಿಕೊಂಡು ಈ ರೀತಿಯಾಗಿ ಅವರಿಗೆ ಗೌರವವನ್ನ ಕೊಟ್ಟು, ನಮ್ಮ ದೇಶದಲ್ಲಿ ಆದಂತ ಕುಸ್ತಿಪಟುಗಳ ದೌರ್ಜನ್ಯ, ಅವರ ಮೇಲಾದಂತ ನ್ಯಾಯಕ್ಕಾಗಿ ಕೇಳಿ ಬಂದಂತ ಅವರನ್ನ ಜೈಲಿಗೆ ಕಳಿಸಿದಂತ ಈ ನಮ್ಮ ದೇಶದ ಪರಿಸ್ಥಿತಿಯನ್ನು ನೋಡಿದ್ರೆ ಹೆಣ್ಣು ಮಕ್ಕಳು ಇನ್ನು ಕಾಲ ಕಳೆಯುವಂತ ಅವಕಾಶ ಇದೆಯೇ ಅಂತ ನಾವು ಇವತ್ತೊಂದು ಪ್ರಶ್ನೆಯನ್ನು ಹಾಕಬೇಕಾಗಿದೆ. ಏಕೆಂದ್ರೆ ನಮ್ಮ ಗೌರವಾನ್ವಿತ ಮೋದಿಜಿಯವರ ಇದರ ಬಗ್ಗೆ ಸ್ವಲ್ಪನೂ ನಮ್ಮ ದೇಶಕ್ಕಾಗಿ ಒಂದು ಎಷ್ಟೋ ಪದಕಗಳನ್ನ ತಂದು ನಮ್ಮ ದೇಶದ ಗೌರವವನ್ನ ಕಾಪಾಡಿದಂತ ಕುಸ್ತಿಪಟುಗಳಾದ ಮಹಿಳಾ ಕುಸ್ತಿಪಟುಗಳಿಗೆ ಈ ರೀತಿ ಆದಂತ ಅನ್ಯಾಯವನ್ನ ನಾವು ಇವತ್ತೆಲ್ಲ ನಮ್ಮ ಇಡೀ ದೇಶದ ಎಲ್ಲ ಹೆಣ್ಣು ಮಕ್ಕಳು ಸಹ ಇದರ ಬಗ್ಗೆ ನಾವು ಪ್ರತಿಭಟನೆಯನ್ನ, ಅದು ನಮ್ಮ ಮಾಧ್ಯಮಗಳ ಮೂಲಕ ಇದನ್ನ ನಾವು ಇವತ್ತು ಎತ್ತಿ ಹಿಡಿತಾ ಇದ್ದೇವೆ. ಅವರಿಗೆ ಕೂಡಲೇ ಈಗ 35 ದಿನಗಳ ಕಾಲ ಸುದೀರ್ಘವಾಗಿ ಅವರು ಜಂತರ್ ಮಂತರ್ನಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ರು ಸಹ, ಪ್ರತಿಭಟನೆ ಮಾಡ್ತಾ ಇದ್ರು ಸಹ ತಲೆ ಎತ್ತಿ ನೋಡ್ತಾ ಇದ್ದಂತ ಅವರಿಗೆ ಕೂಡಲೇ ಅವರಿಗೆ ನ್ಯಾಯವನ್ನ ಕೊಡಬೇಕು. ಹಾಗೆ ಇವರಿಗೆ ಅತ್ಯಾಚಾರ ಕಲಿಸಿದಂತ ವ್ಯಕ್ತಿಯನ್ನ ಕೂಡಲೇ ಅವರನ್ನ ಬಂಧಿಸಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡಬೇಕಂತ ನಾವು ಎಲ್ಲರಲ್ಲೂ ಅದರಲ್ಲೂ ಮೋದಿಜಿಯವರಲ್ಲಿ ನಾವು ವಿನಮ್ರವಾಗಿ ಕೇಳ್ಕೊಳ್ತೇವೆ. ಇನ್ನೂ ಸಹ ಎಚ್ಚರಿಕೆಗೊಳ್ಳುವಂತ ವೇಳೆ ಇದೆ. 35 ದಿನ ಕಳೆದರೂ ಸಹ ಮೋದಿಜಿಯವರು ಎಚ್ಚೆತ್ತುಕೊಳ್ಳುವಂತ ದಿನ ಇವತ್ತು ಇದೆ. ಅದಕ್ಕಾಗಿ ಕೂಡಲೇ ಈ ಒಂದು ಕಾರ್ಯವನ್ನ ಕಾರ್ಯಪ್ರವೃತ್ತರಾಗಿ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕು. ಆ ಕುಸ್ತಿಪಟುಗಳಿಗಾಗಿ ಅವರು ನಮ್ಮ, ಯಾಕಂದ್ರೆ ಅವರು ಈಗಾಗಲೇ ಹೇಳ್ತಾ ಇದ್ದಾರೆ, ಅನೇಕ ಪದಕಗಳನ್ನ ಗೆದ್ದು ಏಷ್ಯನ್ ಕ್ರೀಡಾಕೂಟದಲ್ಲಿ ಸಹ ಪದಕಗಳನ್ನ ಗೆದ್ದು ದೇಶದ ಗೌರವವನ್ನು ಎತ್ತಿ ಹಿಡಿದಂತ ಮಹಿಳೆಯರು ಇವತ್ತು ತಮ್ಗೆ ಆ ಸಿಕ್ಕಿದಂತ ಗೌರವದ ಸಂಕೇತವಾದ ಪದಕಗಳನ್ನ ಗಂಗಾ ನದಿಗೆ ನಾವು ಎಸಿತೇವೆ ಅನ್ನುವಂಥ ರೀತಿಯಲ್ಲಿ ಅವರು ಅಷ್ಟರಲ್ಲಿ ಕ್ರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಅವರ ಈ ಒಂದು ಅವರಿಗಾದ ಅನ್ಯಾಯ, ಅವರಿಗಾದ ಈ ಒಂದು ದುಃಖದ ಸಂಗತಿಯನ್ನು ನೋಡಿದ್ರೆ ನಿಜವಾಗಿ ನಮ್ಗೆಲ್ಲ ಹೆಣ್ಣು ಮಕ್ಕಳಿಗೂ ಸಹ ಇದೇ ನ್ಯಾಯ, ಇದು ಯಾವ ರೀತಿಯ ನ್ಯಾಯ, ಯಾವ ರೀತಿಯಲ್ಲಿ ದೇಶದಲ್ಲಿ ಯಾವ ರೀತಿ ನಡೀತಾ ಇದೆ, ಮಹಿಳೆಯರಿಗೆ ಗೌರವವಿಲ್ಲವೇ ಅಂತ ಒಂದು ಪ್ರಶ್ನೆಯನ್ನ ನಾವು ಇವತ್ತು ಹಾಕೊಳ್ಬೇಕಾಗಿದೆ. ಅದಕ್ಕಾಗಿ ಕೂಡಲೇ ಮೋದಿಜಿಯವರೇ, ನಿಮ್ಮಲ್ಲಿ ದಯವಿಟ್ಟು ನಾವೆಲ್ಲ ಹೆಣ್ಣು ಮಕ್ಕಳು, ಇಡೀ ದೇಶದಾದ್ಯಂತ ಹೆಣ್ಣು ಮಕ್ಕಳು ನಿಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. 35 ದಿನಗಳು ಮಾಡ್ತಾ ಇದ್ದ ಕುಸ್ತಿಪಟು ನಮ್ಮ ಮಹಿಳಾ ಕುಸ್ತಿಪಟುಗಳಿಗೆ ಕೂಡಲೇ ಆ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಅವನಿಗೆ ಕಠಿಣವಾದಲ್ಲ, ನಿಜವಾಗಿ ಅವನಿಗೆ ಮರಣದಂಡನೆ ಶಿಕ್ಷೆ ಆದ್ರೂ ಅಡ್ಡಿಲ್ಲ ಅಂತ ಒಂದು ಕಠಿಣ ಶಿಕ್ಷೆಯನ್ನ ಕೊಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಕುಸ್ತಿಪಟುಗಳಿಗೆ ನ್ಯಾಯವನ್ನ ಕೊಡಿ ಅಂತ ನಾವು ಮೋದಿಜಿಯವರಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತಾ ಇವತ್ತಿನ
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಂಜುಳಾ ವೆರ್ಣೇಕರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶಾಂತಿ ಆಗೇರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಲೀಲಾವತಿ ನಾಯ್ಕ್, ಸುಧಾ ನಾಯ್ಕ್, ಕಲಾವತಿ ಕಾನಡೆ, ಅನಿತಾ ರಾಯ್ಕರ್ ಉಪಸ್ಥಿತರಿದ್ದರು. 9 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ವಿಧಾನಸಭೆಯಲ್ಲಿ ದಾಖಲೆ ನಿರ್ಮಿಸಿದ ಮಾಜಿ ಸಚಿವ ಹಾಲಿ ಶಾಸಕ ಆರ್ವಿ ದೇಶಪಾಂಡೆಯವರನ್ನ ಹಳಿಯಾಳದ ಅವರ ಸ್ವಗೃಹದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಹಳಿಯಾಳ್, ದಾಂಡೇಲಿ, ಜೊಯ್ಡಾ ತಾಲೂಕಾ ಕಸಾಪ ಘಟಕಗಳ ಪದಾಧಿಕಾರಿಗಳು ಅಭಿನಂದಿಸಿ ಗೌರವಿಸಿದರು. ಶಾಸಕರಿಗೆ ಶಾಲು ಹೊದಿಸಿ ಅಭಿನಂದಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರಿಯವರು, ಆರ್ವಿ ದೇಶಪಾಂಡೆಯವರು ಶಾಸಕರಾಗಿ, ರಾಜಕಾರಣಿಯಾಗಿ ಕೆಲಸ ಮಾಡುವ ಜೊತೆಗೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿಯೂ ಕೂಡ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಕ್ಷೇತ್ರದಿಂದ 9 ಬಾರಿ ಗೆಲ್ಲುವ ಮೂಲಕ ವಿಧಾನಸೌಧದಲ್ಲಿ ಹಳಿಯಾಳ ಕ್ಷೇತ್ರದ ಹೆಸರು ಅಚ್ಚಳಿಯದೆ ಉಳಿಯುವ ಹಾಗೆ ಇತಿಹಾಸ ನಿರ್ಮಿಸಿದ್ದಾರೆ. ರಾಜಕೀಯ ವೈರುಧ್ಯಗಳು ಏನೇ ಇದ್ರೂ ಅವರ ರಾಜನೀತಿಯ ಹಿರಿತನ, ಅವರ ಅನುಭವವನ್ನ ಪರಿಗಣಿಸಿ ಅವರಿಗೆ ಈ ಬಾರಿಯೂ ಕೂಡ ಸಚಿವ ಸ್ಥಾನವನ್ನ ನೀಡಬೇಕಿತ್ತು. ಮುಂದೆ ಆ ಗೌರವ ಅವರಿಗೆ ಸಿಗುತ್ತದೆ ಎಂಬ ನಿರೀಕ್ಷೆ ಇದ್ದೇ ಇದೆ. 9 ಬಾರಿ ಗೆಲುವನ್ನ ಸಾಧಿಸಿ ದಾಖಲೆ ಬರೆದ ಆರ್ವಿ ದೇಶಪಾಂಡೆಯವರನ್ನ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಭಿನಂದಿಸಿ ಗೌರವಿಸುತ್ತಿದೆ ಎಂದರು. ಗೌರವ ಸ್ವೀಕರಿಸಿ ಮಾತನಾಡಿದ ಶಾಸಕ ಆರ್ವಿ ದೇಶಪಾಂಡೆಯವರು, 1980ರ ದಶಕದಿಂದ ನಾನು ರಾಜಕೀಯದಲ್ಲಿದ್ದೇನೆ, ಹಲವಾರು ಹುದ್ದೆಗಳನ್ನ ನಿರ್ವಹಿಸಿದ್ದೇನೆ, ಈಗಲೂ ಕೂಡ ಬಂದಿದ್ದೆಲ್ಲವನ್ನ ಸಕಾರಾತ್ಮಕವಾಗಿಯೇ ಸ್ವೀಕರಿಸುತ್ತಿದ್ದೇನೆ. ಜನರ ಸೇವೆ ಮತ್ತು ಅಭಿವೃದ್ಧಿಯೇ ನನ್ನ ಮೂಲ ಮಂತ್ರವಾಗಿದೆ ಎಂದು ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತು ತಮ್ಮನ್ನ ಗೌರವಿಸಿದ್ದು ಖುಷಿ ತಂದಿದೆ ಎಂದರು.
ಅಭಿಮಾನಿಗಳು ನನ್ನ ಮೇಲೆ ಬಂದು ನನ್ನ ಸತ್ಕರಿಸಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆ ಗೊತ್ತು, 1983 ಇಸ್ವಿಯಲ್ಲಿ, 71ನೇ ಇಸ್ವಿಯಿಂದ ನಾನು ರಾಜಕೀಯದಲ್ಲಿ ಇದ್ದೇನೆ.
81ನೇ ಇಸ್ವಿಯಿಂದ ಯುವ ಕಾಂಗ್ರೆಸ್ ಅಧ್ಯಕ್ಷ ಇದ್ದೆ, 72ನೇ ಇಸ್ವಿಯಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಇದ್ದೆ. ಅವಾಗಿಂದ ರಾಜಕೀಯದಲ್ಲಿ 83ನೇ ಇಸ್ವಿಯಿಂದ ಆ ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಇದರೆಲ್ಲ ಶ್ರೇಯ ಮುಖ್ಯವಾಗಿ ನಮ್ಮ ಜಿಲ್ಲೆ ಮತದಾರರಿಗೆ, ನನ್ನ ಕ್ಷೇತ್ರ ಮತದಾರರಿಗೆ ಹೋಗಬೇಕಾಗ್ತದೆ. ರಾಜ್ಯದಲ್ಲಿ ಸಹ ಜನ ನನಗೆ ಆಡಳಿತದಲ್ಲಿದ್ದಾಗ, ಮಂತ್ರಿಗಳಿದ್ದಾಗ, ವಿರೋಧ ಪಕ್ಷ ನಾಯಕರಿದ್ದಾಗ, ಪಕ್ಷದ ಅಧ್ಯಕ್ಷ ಇದ್ದಾಗ ಸಾಕಷ್ಟು ಸಹಕಾರ ನೀಡಿದ್ದಾರೆ. ಅದನ್ನು ನಾನು ಇಲ್ಲಿ ಸ್ಮರಿಸಬೇಕಾಗ್ತದೆ. ವಾಸ್ತವ ಹೇಳಿದ ನನ್ನ ಹತ್ರ ಈ ಮಂತ್ರಿ ಪದ ಬರುವುದು ಹೋಗುವುದು ಅದು ನಡೀತಾ ಇರ್ತದೆ. ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವ ನಾ ವ್ಯಕ್ತಿ ಅಲ್ಲ. ಯಾಕಂದ್ರೆ ನಾನು 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡ್ತೇನೆ. ರಾಮಕೃಷ್ಣ ಹೆಗಡೆ ಪ್ರಾರಂಭ ಮಾಡಿ ಕೆ.ಎಚ್. ಪಟೇಲರು, ದೇವೇಗೌಡರು, ಬೊಮ್ಮಾಯಿಯವರು, ಇವ್ರು ಯಾರ ಆದ್ರು ಕೃಷ್ಣ ಅವ್ರು ಯಾರು ಆಗಿದಾರ ಅವ್ರ ಜೊತೆ ಅದೇ ನಾನು ಸಿದ್ದರಾಮಯ್ಯ ಜೊತೆನೇ ಇದ್ದೆ. ಈ ಬಾರಿ ಏನೇ ಅವರ ಮ್ಯಾಥಮೆಟಿಕ್ಸ್ ಅಲ್ಲಿ ಏನೇ ಹೆಚ್ಚು ಕಮ್ಮಿ ಇರ್ತದೆ. ಹಾಗಾಗಿ ಇದ್ರ ಬಗ್ಗೆ ಯಾರು ತಪ್ಪು ತಿಳ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ನಾನೇ ಸಂತೋಷದಿಂದ ಇದ್ದಾಗ ನನ್ನ ಅಭಿಮಾನಿಗಳು ಸ್ವಲ್ಪ ಬೇಜಾರಾಗಿರ್ಬೋದು, ಅದು ಬೇರೆ ಪ್ರಶ್ನೆ. ಅದು ಬೇರೆ ರೀತಿ ನೋಡೋದು, ಬೇರೆ ಅಂತ ನೂರಾರು ಜನ ಫೋನ್ ಮಾಡಿದ್ದಾರೆ, ಬೇರೆ ಪ್ರಶ್ನೆ. ಅದು ಅವ್ರು ಬಿಟ್ಟು ಯಾರು ಮಂತ್ರಿಮಂಡಲ ರಚನೆ ಮಾಡಿದ್ದಾರೆ, ಹೈಕಮಾಂಡ್ ಅಲ್ಲಿ ನಮ್ಮ ಅಂದ್ರೆ ಅವರು ನನ್ನ ಬಗ್ಗೆ ಅವರು ಬಹಳ ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಹಾಗಾಗಿ ಕೆಲಸ ಮಾಡ್ಬೇಕಾದ್ರೆ ಮಂತ್ರಿ ಇರ್ಬೇಕಂತಿಲ್ಲ. ಕೆಲವು MLA ಮಂತ್ರಿಗಳಿರ್ತಾರೆ, ಪವರ್ಫುಲ್ ಇರ್ತಾರೆ, ಕೆಲಸ ಮಾಡೋದು ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಹಳಿಯಾಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸುಮಂಗಲ ಅಂಗಡಿ, ಜೋಯಿಡಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪಾಂಡುರಂಗ ಪಟ್ಗಾರ್, ಜಿಲ್ಲಾ ಸಮಿತಿಯ ಸದಸ್ಯ ಎಸ್ಜಿ ಬಿರಾದಾರ್, ಹಳಿಯಾಳ್ ತಾಲೂಕು ಘಟಕದ ಕಾರ್ಯದರ್ಶಿಗಳಾದ ಬಸವರಾಜ್ ಇಟಗಿ, ಕೋಶಾಧ್ಯಕ್ಷ ಕಾಳಿದಾಸ್ ಬಡಿಗೇರ್, ಜೋಯಿಡಾ ತಾಲೂಕು ಕಾರ್ಯದರ್ಶಿ ಪ್ರೇಮಾನಂದ್ ವೇಳಿ, ದಾಂಡೇಲಿ ಘಟಕದ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ಪ್ರಮುಖರಾದ ಜಿಡಿ ಗಂಗಾಧರ್, ಶ್ರೀಶೈಲ್ ಹುಲ್ಲೇನ್ನವರ್, ಸಂತೋಷ್ ಹಬ್ಬು, ಮಡಿವಾಳಪ್ಪ ಮೆಳವಂಕಿ, ಶಾರದಾ ಮೆಳವಂಕಿ, ಉಮೇಶ್ ಬೋಳಶೆಟ್ಟಿ, ಸುರೇಶ್ ಕಾಮತ್, ಸುಭಾಷ್ ಗಾವಡ, ಯಶವಂತ್ ನಾಯ್ಕ್, ಮಹಾದೇವ್ ಹಳ್ದನ್ಕರ್, ಮಹೇಂದ್ರ ಕುಮಾರ್, ಕೃಷ್ಣ ಪಾಟೀಲ್, ಹನುಮಂತ ಕುಂಬಾರ್, ಚಂದ್ರಕಾಂತ್ ನಡಿಗೇರ್ ಮುಂತಾದವರು ಇದ್ದರು. ಮುಂಗಾರು ಬೆಳೆ ಬೆಳೆಯಲು ರೈತರಿಗೆ ಸಹಾಯಧನದಲ್ಲಿ ಬಿತ್ತನೆ ಬೀಜವನ್ನು ವಿತರಿಸಲು ಪಾಳ ಹಾಗೂ ಮುಂಡಗೋಡ್ ಕೃಷಿ ಇಲಾಖೆಯಲ್ಲಿ ಸಂಗ್ರಹಿಸಿರುವುದು ಕಂಡುಬಂದಿದೆ. ಮುಂಡಗೋಡ್ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಪ್ರದೇಶದಲ್ಲಿ ಭತ್ತದ ಬೆಳೆ ಬೆಳೆಯಲಾಗುತ್ತಿದೆ. ರೈತರಿಗೆ ಕೃಷಿ ಇಲಾಖೆಯಿಂದ ಸಹಾಯಧನವನ್ನ ಬಿತ್ತನೆ ಬೀಜವನ್ನ ವಿತರಣೆ ಮಾಡಲು ಬೀಜವನ್ನ ಸಂಗ್ರಹಿಸಿದ್ದು, ಕಳೆದ 4 ದಿನಗಳಿಂದ ರೈತರಿಗೆ ಪಾಳ ಹಾಗೂ ಮುಂಡಗೋಡ್ ರೈತ ಕೇಂದ್ರಗಳಲ್ಲಿ ಬಿತ್ತನೆ ಬೀಜಗಳನ್ನ ವಿತರಿಸಲಾಗುತ್ತಿದೆ. ರೈತರಿಗೆ ಅವಶ್ಯವಿರುವ ಬಿತ್ತನೆ ಬೀಜಗಳನ್ನ ಮುಂಡಗೋಡ್ ಕೃಷಿ ಇಲಾಖೆಯಲ್ಲಿ ಸಂಗ್ರಹ ಮಾಡಲಾಗಿದ್ದು, ಯೋನಿಯರ್, ಗಂಗಾ ಕಾವೇರಿ, ಧಾನ್ಯ, ಮಹಾರಾಜ್, ಮಹಿಕೋ, ಪಿಎಸಿ, ಎನ್ಕೆ ಕಂಪನಿಯ ಗೋವಿನ ಜೋಳದ ಪ್ಯಾಕೆಟ್ಗಳನ್ನು ಸಂಗ್ರಹ ಮಾಡಲಾಗಿದೆ ಹಾಗೂ ವಿವಿಧ ಅಗ್ರೋ ಕೇಂದ್ರಗಳಲ್ಲಿ ಹತ್ತಿ ಬೀಜಗಳು ಸಂಗ್ರಹ ಮಾಡಲಾಗಿದೆ ಹಾಗೂ ರಾಸಾಯನಿಕ ಗೊಬ್ಬರಗಳನ್ನು ಸಂಗ್ರಹಿಸಲಾಗಿದೆ. ಮುಂಡಗೋಡ್ ತಾಲೂಕಿಗೆ 1720 ಕ್ವಿಂಟಾಲ್ ಭತ್ತದ ಬೀಜ ಹಾಗೂ 600 ಕ್ವಿಂಟಲ್ ಗೋವಿನ ಜೋಳದ ಬೇಡಿಕೆ ಸಲ್ಲಿದ್ದು, ಸದ್ಯ 650 ಕ್ವಿಂಟಾಲ್ ಭತ್ತದ ಬೀಜ ಹಾಗೂ 250 ಕ್ವಿಂಟಾಲ್ ಗೋವಿನ ಜೋಳ ಸಂಗ್ರಹಿಸಲಾಗಿದೆ.
ಬಿತ್ತನೆ ಬೀಜಗಳು ಪ್ರತಿದಿನ ಹಂತ ಹಂತವಾಗಿ ಕೃಷಿ ಇಲಾಖೆಗೆ ಬರುತ್ತಿವೆ. ಮುಂಡಗೋಡ್ ತಾಲೂಕಿನಲ್ಲಿ ಹೆಚ್ಚಾಗಿ ಅಭಿಲಾಷ ಭತ್ತವನ್ನೇ ಬೆಳೆಯಲಾಗುತ್ತದೆ. ಆದರೆ ಸುಮಾರು 600 ಕ್ವಿಂಟಾಲ್ ಬೇಡಿಕೆ ಇದ್ದು ಕೇವಲ 300 ಕ್ವಿಂಟಾಲ್ ಮಾತ್ರ ಬಂದಿದ್ದು, ಇದರಿಂದಾಗಿ ರೈತರಿಗೆ ಮುಂದೆ ಬೀಜದ ಕೊರತೆ ಉಂಟಾಗುವ ಸಾಧ್ಯತೆಗಳಿವೆ ಎಂದು ಕೃಷಿ ಇಲಾಖೆಯಿಂದ ಮಾಹಿತಿ ತಿಳಿದು ಬಂದಿದೆ. ಕಳೆದ 2 ದಿನಗಳ ಹಿಂದೆ ಉತ್ತಮ ಮಳೆ ಬಿದ್ದಿರೋದ್ರಿಂದ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಸ್ವಚ್ಛ ಮಾಡುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಕಳೆದ ವರ್ಷ ರೈತರು ಹೊಲ ಸ್ವಚ್ಛ ಮಾಡಿಕೊಂಡು ಒಣ ಬಿತ್ತನೆ ಸಹ ಮಾಡಿಕೊಂಡಿದ್ದರು. ಈಗ ಕಳೆದ 2 ದಿನಗಳಿಂದ ತಮ್ಮ ಹೊಲಗದ್ದೆಗಳಲ್ಲಿ ಸ್ವಚ್ಛ ಮಾಡಿಕೊಳ್ಳುತ್ತಿದ್ದು ಬೀಜಗಳನ್ನ ಸಂಗ್ರಹಿಸಿಟ್ಟುಕೊಂಡಿದ್ದಾರೆ. ಪಾಳ ಹಾಗೂ ಮುಂಡಗೋಡ್ ಕೃಷಿ ಇಲಾಖೆಗಳಲ್ಲಿ ಭತ್ತ ಹಾಗೂ ಗೋವಿನ ಜೋಳ ಬಿತ್ತನೆ ಬೀಜಗಳನ್ನ ರಿಯಾಯಿತಿ ದರದಲ್ಲಿ ವಿತರಿಸಲು ಸಂಗ್ರಹ ಮಾಡಿದ್ದು ರೈತರು ಬಿತ್ತನೆ ಬೀಜಗಳನ್ನ ಪಡೆದುಕೊಳ್ಳಬಹುದು. ಈಗಾಗಲೇ ರೈತರು ಭತ್ತ ಹಾಗೂ ಗೋವಿನ ಜೋಳದ ಬೀಜಗಳನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ.
2023-24ನೇ ಸಾಲಿನ ಒಂದು ಮುಂಗಾರು ಹಂಗಾಮಿನ ಮುಂಡಗೋಡು ತಾಲೂಕಿನ ಅಲ್ಲಿ ನಾವು ಇವಾಗ ಸದ್ಯ ಮಳೆ ಪರಿಸ್ಥಿತಿಯನ್ನು ಅವಲೋಕನ ಮಾಡಲಾಗಿ ವಾಡಿಕೆಗಿಂತ ಮಳೆ ಕಡಿಮೆ ಇದೆ ಮತ್ತು ಮುಂಗಾರು ಸ್ವಲ್ಪ ಒಂದು ವಾಸ್ತವಿಕವಾಗಿ ಜೂನ್ 6ಕ್ಕೆ ಬರಬೇಕಾಗಿದ್ದು ಒಂದು 4 ದಿವಸ ಲೇಟ್ ಇತ್ತ ಅಂತನ್ನುವಂಥದ್ದು ಹವಾಮಾನ ಇಲಾಖೆಯಿಂದ ನಮಗೆ ಮಾಹಿತಿ ಇದೆ. ಹೀಗಾಗಿ ಆದಾಗ್ಯೂ ಕೂಡ ನಾವು ರೈತರ ಒಂದು ಬೇಡಿಕೆಯಂತೆ ನಾವು ಈಗ ಬಿತ್ತನೆ ಬೀಜಗಳನ್ನು ಕಳೆದ 4 ದಿನಗಳಿಂದ ತಾಲೂಕಿನಲ್ಲಿ ನಾವು ಮುಂಡಗೋಡು ಮತ್ತು ಪಾಳಾದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು ಈಗ 1700 ಕ್ವಿಂಟಲ್ದಷ್ಟು ಭತ್ತಕ್ಕೆ ಸಂಬಂಧಪಟ್ಟಂತೆ 600 ಕ್ವಿಂಟಲ್ದಷ್ಟು ನಮ್ಮಲ್ಲಿ ಶೇಖರಣೆ ಆಗಿದೆ. ಅದೇ ರೀತಿ ಗೋವಿನ ಜೋಳ ಒಂದು 600 ಕ್ವಿಂಟಲ್ದಷ್ಟು ಬೇಡಿಕೆಗೆ ಒಂದು 250 ಕ್ವಿಂಟಲ್ದಷ್ಟು ಗೋವಿನ ಜೋಳ ಬೇಡಿಕೆ ನಮ್ಮಲ್ಲಿ ದಾಸ್ತಾನು ಇದ್ದು ಅದನ್ನು ಸಹ ನಾವು ಇವಾಗ ರೈತರಿಗೆ ವಿತರಣೆ ಮಾಡ್ತಾ ಇದ್ದೇವೆ. ಅವರು FID ಮೂಲಕ ಅವ್ರನ್ನ ಪರೀಕ್ಷೆ ಮಾಡಿಕೊಂಡೇ ನಾವು ಅವರಿಗೆ ಅವರು ಹೋಲ್ಡಿಂಗ್ ಎಷ್ಟು ಅನ್ನೋದನ್ನು ನೋಡಿಕೊಂಡೇ ನಾವು ಅವರಿಗೆ ವಿತರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ತೇವಾಂಶವನ್ನು ನೋಡಿಕೊಂಡು ರೈತರ ಬಿತ್ತನೆ ಮಾಡುವುದು ಸೂಕ್ತ. ಯಾಕಂದರೆ ಒಂದು ಸಾರಿ ತೊಗೊಂಡು ಹೋದಂಥವ್ರಿಗೆ ಮತ್ತೆ ಎರಡನೇ ಬಾರಿ ಕೊಡೋಕೆ ಅದರಲ್ಲಿ ಅವಕಾಶ ಇರೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ರೈತರು ಮತ್ತು ಸಾಕಷ್ಟು ನಾವು ಮುಂಜಾಗ್ರತೆಯನ್ನು ತೆಗೆದುಕೊಂಡು ರೈತರಿಗೆ ಸಲಹೆಗಳನ್ನು ಸಹ ನಾವು ಕೊಡ್ತಾ ಇದ್ದೇವೆ.